50 ರೂಪಾಯಿ 100 ರೂಪಾಯಿ ರಾಯಲ್ಟಿ ಕೊಟ್ಟರೆ ಕೊಟ್ರೆ, ಇಲ್ಲ ಅಂದ್ರೆ ಇಲ್ಲ.
ಅವಾಗ ಎಲ್ಲ ಎಂತ ಇರಲಿಲ್ಲ.
ರಾಯಲ್ಟಿ ಇದೆ ಅಂತ ತೋರಿಸಿದ್ದು ಭಾರತ ದೇಶದಲ್ಲಿ
Lahari Music. ಅವಮಾನ, ತುಳಿತ, ಕಾಲೆಳಿತ ಇದೆಲ್ಲ ಆ ಕಾಲಕ್ಕೂ ಇತ್ತ ನಿಮ್ಗೆ?
ಆರ್ಥಿಕವಾಗಿ ನಿಮ್ಮ ಬೆನ್ನೆಲುಬಾಗಿ ನಿಂತ್ಕೊಂತೀನಿ ಅಂತ ಯಾರು ಬರಲಿಲ್ಲ. ಮಾರ್ಗದರ್ಶಕರಾಗಿ ನಿಮ್ಗೆ ಬೆನ್ನೆಲುಬಾಗಿ ನಿಂತ್ಕೊಂತೀನಿ ಅಂತ ಯಾರು ಬರಲಿಲ್ಲ. ಸೊ ನಮ್ ಬೆನ್ನೆಲುಬು ನಮ್ದೇ ಬೆನ್ನು ನಮ್ದೇ ಎಲುಬು.
ಆ ಸಂಸ್ಥೆ ಮಾಡಿದಾಗ ಎಲ್ಲಾದ್ರೂ ಒಂಚೂರು ಅಳುಕಿತ್ತ sir?
What next? There is no next. ನಾಳೆ ಏನು ಅಂತಾನೆ ಗೊತ್ತಿಲ್ಲ, ರಸ್ತೆನೇ ಇಲ್ಲ, ದಿಕ್ಕು ದಸೆ ಏನಿಲ್ಲ, ಸುಮ್ಮನೆ ಹೋಗ್ತಾ ಇದೀವಿ.
ಏನಿಲ್ಲ,
ಲಕ್ಷಾಂತರ ರೂಪಾಯಿ ಮೆಟೀರಿಯಲ್ ಬೇರೆ ಇತ್ತು ಒಳಗಡೆ. ಬೆಂಕಿ ಹಾಕ್ತಾರೆ. ನಮ್ಮ ಜೀವನಕ್ಕೆ ಬೆಂಕಿ ಹಾಕೊಂಡು ಬಂದಿದ್ದಾರೆ ಅಂದ್ರೆ ನಮ್ಮ ಪ್ರಾಣ ಹೋದ್ರು ಸರಿ, ಯಾರು ಹಾಕಿದಾರೋ ಎಡೆ ಮನೆ ಕಟ್ಟು.
ಆ ಫಸ್ಟ್ ಸಿನಿಮಾ ನೀವೇನು ಆಡಿಯೋ ರೈಟ್ಸ್ ತೊಗೊಂಡ್ರಿ, ಆ ಫಸ್ಟ್ ಸಿನಿಮಾ ಆಡಿಯೋ ರೈಟ್ಸ್ ಏನಾದರೂ ಇತ್ತ ಸರ್ ವ್ಯವಹಾರ ವಹಿವಾಟು?
5,000 ರೂಪಾಯಿ ಆಗ್ಲೇನೆ.
5,000 ರೂಪಾಯಿ ಹ್ಮ್ ಹ್ಮ್
ಅವಾಗೆಲ್ಲ ಧ್ವನಿಸುರುಳಿ ಕಂಪನಿಗಳು 50 ರೂಪಾಯಿ 100 ರೂಪಾಯಿ ರಾಯಲ್ಟಿ ಕೊಟ್ಟರೆ ಕೊಟ್ರೆ, ಇಲ್ಲ ಅಂದ್ರೆ ಇಲ್ಲ.
ಅವಾಗ ಎಲ್ಲ ಎಂತ ಇರಲಿಲ್ಲ.
ನಿರ್ಮಾಪಕರು ತಗೊಂಡೋಗಿ ಹಾಡು ಕೊಡೋರು. ಕೊಟ್ಟಂತ ನಿರ್ಮಾಪಕರಿಗೆ ರಿಟರ್ನ್ ಗಿಫ್ಟ್ ಏನಂದ್ರೆ LP record ಇದೆಯಲ್ಲ, ರೆಕಾರ್ಡ್ ರೆಕಾರ್ಡ್ ರಿಲೀಸ್ ಆಗ್ಬಿಟ್ರೆ ಸಾಕು ನಿರ್ಮಾಪಕರಿಗೆ ಅಷ್ಟೇ.
ಓಕೆ ಸರ್. ಹ್ಮ್ ಹ್ಮ್ ಹ್ಮ್
ರಾಯಲ್ಟಿ ಗೀಲ್ಟಿ ಎಲ್ಲ ಏನಿರ್ಲಿಲ್ಲ.
ಏನಿರಲಿಲ್ಲ.
ರಾಯಲ್ಟಿ ಇದೆ ಅಂತ ತೋರಿಸಿದ್ದು ಭಾರತ ದೇಶದಲ್ಲಿ
Lahari Music. ಇನ್ನೇನು ಸರ್, ಕರೆಕ್ಟ್ ಕೊಟ್ಟಿದ್ದೆ ನೀವು ಲಹರಿ.
ಸತ್ಯ ಸರ್,
ಸಾವಿರದಿಂದ ಶುರು ಮಾಡಿದವರು ಲಕ್ಷ ಲಕ್ಷ ಕೋಟಿ ಕೋಟಿವರೆಗೂ ರಾಯಲ್ಟಿ ಕೊಟ್ಟಿದ್ದೀರಿ.
ಸತ್ಯ ಸರ್, ಸತ್ಯ. ಸೊ ಹಿಂಗ್ ನಡ್ಕೊ ಬಂತು ಜರ್ನಿ.
ಹಾಂ
ಸರಿ, ಇನ್ನೊಂದು ಹೇಳ್ಬೇಕು ಸರ್ ನಿಮಗೆ, ಯಾವುದೇ ಕಾರಣಕ್ಕೂ ಕೂಡ ನಮ್ಮಲ್ಲಿ ಶ್ರೀಮಂತಿಕೆ ಇರಲಿಲ್ಲ.
ಸರ್ ಹೇಳಿ.
ಅಂದ್ರೆ ಹಣ ನಾನು ಹೇಳೋದು, ಮನಸ್ಸಿನ ಶ್ರೀಮಂತಿಕೆ ಇತ್ತು, ಹಣ ಶ್ರೀಮಂತಿಕೆ ಇರಲಿಲ್ಲ.
ಹ್ಮ್ ಹ್ಮ್ ಕರೆಕ್ಟ್. ಅದೇ
ಹಾಗರ್ಭ ಶ್ರೀಮಂತರಂತೂ ಅಲ್ವೇ ಅಲ್ಲ, ಗರ್ಭ ಶ್ರೀಮಂತಿಕೆ ಇಟ್ಕೊಂಡ್ಬಂದವರು.
ಗರ್ಭ ಶ್ರೀಮಂತರು. ಎಸ್.
ತಾಯಿ ಹೊಟ್ಟೆಯಲ್ಲಿ ಆ ಶ್ರೀಮಂತಿಕೆ ಕೊಟ್ಟಂತ ಮಹಾತಾಯಿ ನಮ್ಮ ತಾಯಿ.
ಹ್ಮ್
ಆ ಜೊತೆಗೆ ನಮ್ಗೆ ಯಾರು ಆರ್ಥಿಕವಾಗಿ ನಿಮ್ಮ ಬೆನ್ನೆಲುಬಾಗಿ ನಿಂತ್ಕೊಂತೀನಿ ಅಂತ ಯಾರು ಬರಲಿಲ್ಲ.
ಹ್ಮ್ ಹ್ಮ್
ಮಾರ್ಗದರ್ಶಕರಾಗಿ ನಿಮ್ಗೆ ಬೆನ್ನೆಲುಬಾಗಿ ನಿಂತ್ಕೊಂತೀನಿ ಅಂತ ಯಾರು ಬರಲಿಲ್ಲ.
ಹ್ಮ್
ಸೊ ನಮ್ಮ ಬೆನ್ನೆಲುಬು ನಮ್ದೇ ಬೆನ್ನು ನಮ್ದೇ ಎಲುಬು. ನಮ್ಗೆ ಯಾರು ಬೆನ್ನು ಇಲ್ಲ ಎಲುಬು ಇಲ್ಲ.
<laughs> ಎಲುಬು ಇಲ್ಲ,
ತಂದೆ ತಾಯಿಂದ್ರು ದೇವರು ಅಷ್ಟೇ, ಅದು ಬಿಟ್ಟರೆ ಇನ್ನೇನು ಗೊತ್ತಿಲ್ಲ ಸರ್ ನಮಗೆ.
ಅಷ್ಟೇ. ಓಕೆ.
ಈ ಕಷ್ಟ ಕಾರ್ಪಣ್ಯಗಳಲ್ಲಿ ಒಂದು ಸಂಸ್ಥೆ, ಒಂದು ಆಫೀಸ್ ಮಾಡಿ ಸಂಸ್ಥೆ ಕಟ್ಟಿ ಬೆಳಿಬೇಕು ಅಂತ ಬೆಳೆದ ದಾರಿ ಇತ್ತು ನೋಡಿ.
ಓಕೆ.
ಅದು ಅಷ್ಟು ಸುಗಮವಾದ ದಾರಿ ಅಲ್ಲ ಸರ್.
ಎಲ್ಲರಂತೆ ನೀವು ತುಂಬ ಸೈಕಲ್ಲು, ಕಷ್ಟ, ಏರಿಳಿತಗಳು ಎಲ್ಲ ಅನುಭವಿಸ್ಬಿಟ್ರಿ.
ಎಲ್ಲ ಪಾಪಮ್ಮ ತಾಯಿ ಹಾಲುಂಡವ್ರು ನಾವು, ಅವಮಾನಗಳುಂಡವರು, ನೋವುಂಡವರು, ಸೋಲುಂಡವರು, ಇವತ್ತು 50 ವರ್ಷಕ್ಕೆ ಯಶಸ್ಸು ಉಂಡವರು ಸರ್.
ಎಸ್,
ಸಂತೋಷವಾಗಿ ಹೇಳ್ತೀನಿ ನಾನು.
ಅದೇ ಆಗ ಮಾಡಿದ ಅವಮಾನ ಇವತ್ತು ಸನ್ಮಾನ ಅಲ್ವಾ?
ಈ ನಾಲ್ಕು ಉಂಡವರು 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 ಅನ್ನಲ್ಲ, ಈ ನಾಲ್ಕು ಉಂಡಿದ್ರೆ ಯಶಸ್ಸು ಉಂಡಕ್ಕಾಗ್ತಾ ಇರ್ಲಿಲ್ಲ ನಾವು.
ಕರೆಕ್ಟ್,
ಸತ್ಯ ಸರ್. ಆ ಛಲ ಬಂದಿದೆ ಅಲ್ಲಿಂದಾನೆ ನಮಗೆ. ನಿಮ್ಗೆ ಯಾವಾಗ ಹಿಂದ್ಗಡೆಯಿಂದ ನಿಮ್ಗೆ ತಿವಿತಾರೋ ನೋವಾಗುತ್ತೋ, ಓ ಹಿಂಗಂದ್ರ ಇದಕ್ಕೆ ಉತ್ತರ ಕೊಡ್ಬೇಕು, ಉತ್ತರ ಕೊಡ್ತಾ ನಾವು ಕೆಲಸ ಮಾಡ್ತಾ ಹೋಯ್ತು ಬೋದು, ದೇವ್ರ ಉತ್ತರ ಕೊಡ್ತಾ ಹೋದ.
ಸರ್, ಈಗ ಹೇಳಿದ್ರಿ ಅವಮಾನ, ತುಳಿತ, ಕಾಲೆಳಿತ ಇದೆಲ್ಲ ಆ ಕಾಲಕ್ಕೂ ಇತ್ತ ನಿಮಗೆ?
ಇತ್ತು ಸರ್.
ಅಂದ್ರೆ ಕಾಂಪಿಟೇಷನ್
ಕಾಂಪಿಟೇಷನ್ ಇನ್ನೊಂದು, ಒಂದು ಕಾಂಪಿಟೇಷನ್. ಇವಾಗ ನಾಲ್ಕು ಕೇಳಿದ್ನಲ್ಲ, ಅದು ಇದ್ದಿದ್ದೆ,
ಅದು ಕಾಮನ್ ಎಲ್ಲ ಕಾಲಕ್ಕೂ. ಅದು ಮದ್ದಿಲ್ಲ
ಮನೋರೋಗಕ್ಕೆ ಮದ್ದಿಲ್ಲ ಅಂತಲ್ಲ, ಅದು ಎಲ್ಲೋ ಕೆಲವು ರಕ್ತಗತವಾಗಿ ಬಂದ್ಬಿಟ್ಟಿದೆ. ಅದು ಅದೇ ಯಾಕೆ ಬಂದಿದೆಯೋ ಗೊತ್ತಿಲ್ಲ, ಅದು ನನಗಂತೂ ಇಲ್ಲ. ನನಗೆ ಯಾರು ಅವಮಾನ ಮಾಡಬೇಕು ಅಂತಂದ್ರೆ ಪ್ರಾಣ ಹೋಗ್ಬಿಡ್ತದೆ.
ನಿಜ.
ಯಾಕೆ ನಾವು ಅವಮಾನ ಮಾಡಿಸ್ಕೊಂಡವ್ರಲ್ಲ, ಇನ್ನೊಬ್ರಿಗೆ ಹೆಂಗೆ ಅವಮಾನ ಮಾಡ್ಸಕ್ಕಾಗುತ್ತೆ? ಸಾಧ್ಯ ಇಲ್ಲ, ಹಾಗೆ ಮಾಡಲೂಬಾರ್ದು.
ಕರೆಕ್ಟ್.
ಯಾಕಂದ್ರೆ ಸರ್, ಆರದ ಗಾಯ ಅಂತ ಒಂದು ಪಿಕ್ಚರ್ ಬಂದಿತ್ತು, ಎಲ್ಲ ಮರ್ತೋಗ್ಬಿಡ್ಬೋದು.
ಶಂಕರ್ನಾಗ್.
ನಿಮ್ಗೆ ಆಗಿದೆಯಲ್ಲ ಮನಸ್ಸಲ್ಲಿ ಯಾರೋ ಒಬ್ಬನು ನೋವು ಮಾಡಿರ್ತಾನೆ ನೋಡಿ, ಅವ್ರು ಸಾರಿ ಕೇಳ್ಬಿಟ್ಟು ಕೂಡ ಆಯ್ತು ಕ್ಷಮಿಸಿ ಅಂತ ಹೇಳ್ಬಿಟ್ರೆ ಕ್ಷಮಿಸ್ಬಿಡ್ಬೋದು. ಬಟ್ ಆ ನೋವಿದ್ದೇ ಇರುತ್ತೆ ಸಾಯೋ ತನಕ, ಸಾಯೋ ತನಕ ಇರುತ್ತೆ ಅದು. ಅಷ್ಟು ಬೇಗ ಅದು ಆಗಲ್ಲ.
ಮಾಯಲ್ಲ
ಸೊ ಹಾಗಾಗಿ ಅವಮಾನ ಮಾಡಿ ನೋವು ಮಾಡೋದ್ರಲ್ಲಿ ಇದಿಲ್ಲ ಸರ್. ಮನುಷ್ಯತ್ವಕ್ಕೆ ನಾಲಾಯಕ ಮಾಡೋರು ನನ್ನ ಪ್ರಕಾರ. ನೀವು ಹಣ ಕೊಡಬೇಡಿ, ಆರ್ಥಿಕವಾಗಿ ಸಹಾಯ ಮಾಡಬೇಡಿ, ನೀವೇನು ಮಾಡಬೇಡಿ,
ಮಾನಸಿಕವಾಗಿ ಧೈರ್ಯ ಕೊಡಿ
ಸಾಕು, ಮನುಷ್ಯ ಬದುಕ್ಬಿಡ್ತಾನೆ.
ಕರೆಕ್ಟ್.
ಏ ನಾನು ಇದ್ದೀನಪ್ಪ ಅಂದ್ಬಿಟ್ರೆ ಎಷ್ಟು ಸೂಸೈಡ್ ಕೇಸ್ಗಳಾಗಲ್ಲ, ನಿಂತೋಗ್ಬಿಡುತ್ತೆ.
ಕರೆಕ್ಟ್.
ನಾನು ಇದ್ದೀನಪ್ಪ, ನೀನು ಆರ್ಥಿಕವಾಗಿ ಕುಂಗಿದ್ಯಾ, ನಾನು ಇದ್ದೀನಿ ಮರ, ದೇವರಿದ್ದಾನೆ. ಆ ಕ್ಷಣ ಒಂದು ದಿನ ಚೇಂಜ್ ಆಗ್ಬಿಟ್ರೆ ನೆಕ್ಸ್ಟ್ ಟೈಮ್ ಬದುಕು ಕಟ್ಕೊಂಡ್ಬಿಡ್ತಾರೆ.
ನಿಜ.
ಬದುಕು ಕಟ್ಟುವಂತ ಕೆಲಸ ಮಾಡ್ಬೇಕು ಸರ್, ಬದುಕು ಕುಡಿಯೋ ಕೆಲಸ ಮಾಡ್ಬಾರ್ದು. ಇದೆಲ್ಲ ಕಲಿಸಿದ್ದು ಸಮಾಜವೇ. ಸಮಾಜದಲ್ಲಿ ಏರಿಳಿತಗಳಲ್ಲಿ ನೋಡಿ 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 ಈ ಮಾತುಗಳಾಗಿ ಬದಲಾವಣೆ ಆಗಿದೆ ಸರ್ ಅಷ್ಟೇ. ಬಹಳ ಜನ ಹೇಳಿದ್ರು ನನಗೆ, ಪತ್ರಿಕಾ ಮಿತ್ರರು ಇದೇ ತರ ತಮ್ಮಂಗೆ ಇಂಟರ್ವ್ಯೂ ಮಾಡುವಾಗ, ಏನ್ ಸರ್ ಫಿಲಾಸಫಿ ಎಲ್ಲ ಬರ್ತದಲ್ಲ ನಿಮ್ಮ ಇಂಟರ್ವ್ಯೂನಲ್ಲಿ ಅಂತ. ಇಲ್ಲ ಸರ್, ನಾನು ಪುಸ್ತಕಗಳು ಅಪಾರವಾದ ಪುಸ್ತಕಗಳಿದೆ, ಪುಸ್ತಕ ಪ್ರೇಮಿ ನಾನು, ಇಲ್ಲ ಅಂತಲ್ಲ. ಬಟ್ ನಾನು ಓದಿರೋದು ಕಮ್ಮಿ, ಬಿಡು ಸಿಕ್ಕಿಲ್ಲ ನನಗೆ, ತುಂಬಾ ಇದೆ ನಾನು ಓದಬೇಕು ಅಂತ ಮನಸ್ಸು. ಬಟ್ ಇದೆಲ್ಲ ಪದಗಳು ಏನ್ ಬರ್ತಾ ಇದೆಯಲ್ಲ ಆ ಕನ್ನಡ ಮಾಧ್ಯಮದಲ್ಲಿ ಓದಿದ್ದಕ್ಕೆ, ಮತ್ತೆ ಆ ವಿಚಾರವಾದಿಗಳು, ಅವಿಚಾರವಾದಿಗಳಲ್ಲ, ವಿಚಾರವಾದಿಗಳು, ಒಳ್ಳೊಳ್ಳೆ ಸಾಹಿತಿಗಳು, ಒಳ್ಳೊಳ್ಳೆ ಒಳ್ಳೆ ಸಂಘ ಮಾಡಿದಾಗ ನಾವು ನೋವು ಅವ್ರ ನೋವೆಲ್ಲ ಹಂಚ್ಕೊಂಡಾಗ ಬಂದಂಥ ಪದಗಳು ಇವಾಗ ಬರ್ತಾ ಇದೆ ಸರ್ ಅಷ್ಟೇ.
ಹೌದು, ಕರೆಕ್ಟ್.
ನಾನು ಇಂಟರ್ವ್ಯೂ ಯಾವತ್ತೂ ಬರ್ಕೊಂಬಂದಿಲ್ಲ, ನೀವು ನೋಡಿರ್ತೀರ ಸರ್, ನಾನು ಯಾವತ್ತೂ ಬರ್ಕೊಂಬಂದು ಮಾತಾಡಲ್ಲ.
ನಿಜ. ಹೌದು, ಏನ್ ಬರುತ್ತೋ ಕರೆಕ್ಟ್.
ಇಲ್ಲಿ ಹೃದಯದಿಂದ ಏನ್ ನೀವೇನ್ ಕೇಳ್ತೀರೋ ಪ್ರಶ್ನೆ ಹೋಗ್ತಾ ಇರ್ತೀನಿ ಅಷ್ಟೇ.
ನೀವು ಪುಸ್ತಕ ಓದಿಲ್ಲ, ಆದ್ರೆ ಜೀವನದ ಪಾಠವನ್ನ ಓದ್ಬಿಟ್ಟಿದ್ದೀರಿ.
ಅಲ್ವಾ?
ಸಾಕಷ್ಟು ಸರ್, ಸಾಕಷ್ಟು.
ಸರ್, ಈಗ ಆರಂಭದಲ್ಲಿ ಈಗ ಏರಿಳಿತಗಳು ಕಂಡ್ರೆ ಎಲ್ಲ ಆಯಿತು. ಆ ಸಂಸ್ಥೆ ಮಾಡಿದಾಗ ಎಲ್ಲಾದರೂ ಒಂಚೂರು ಅಳುಕಿತ್ತ ಸರ್, ಮುಂದೆ ನಾವು ಈ ಲೆವೆಲಿಗೆ ಬರ್ತೀವಿ ಅಥವಾ ಮುಂದೆ ಏರಿಳಿತಗಳು ಬರ್ತವೆ, ಮಾಡಿಬಿಟ್ಟಿದ್ವಿ, what next ಅನ್ನೋ ಥರದ್ದು?
What next? There is no next sir. ನಾಳೆ ಏನು ಅಂತಲೇ ಗೊತ್ತಿಲ್ಲ, ದುಡಿತಾ ಇದ್ದೀವಿ ಅಷ್ಟೇ.
ಫೋಕಸ್ ಅಷ್ಟೇ.
ಅಷ್ಟೇ. ಏನಾಗುತ್ತೋ ಆಗ್ಲಿ, ನೋಡೋಣ ನೋಡೋಣ ನೋಡೋಣ, ಹೋಗು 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 ಹೋಗು.
ಯಾಕಂದ್ರೆ ಹೊಸ ಉದ್ಯಮ ಬೇರೆ.
ಹೊಸ ಉದ್ಯಮ ಸರ್, ನಾವೇ ರಸ್ತೆ ಹಾಕೋಬೇಕು, ಆ ರಸ್ತೆ ನಾವೇ ಟಾರ್ ಹಾಕ್ಬೇಕು, ನಾವೇ ಮುಂದೆ ಹೋಗ್ಬೇಕು, ಮತ್ತೆ ರಸ್ತೆ ನಾವೇ ಹಾಕ್ಬೇಕು, ಮತ್ತೆ ಟಾರ್ ಹಾಕ್ಬೇಕು, ನಾವೇ ಮುಂದೆ ಹೋಗ್ಬೇಕು. ರಸ್ತೆನೇ ಇಲ್ಲ, ದಿಕ್ಕು ದಸೆ ಏನಿಲ್ಲ, ಸುಮ್ಮನೆ ಹೋಗ್ತಾ ಇದೀವಿ.
ಏನಿಲ್ಲ, ಒಟ್ಟು ದಾರಿ ನೀವೇ ಕಂಡ್ಕೊಂಡ್ರಿ.
ಖಂಡಿತ ಸರ್. ನಿಮಗೆ ದುಡ್ಡು ಬೇಕು, ಬ್ಯಾಂಕ್ನಲ್ಲಿ ಫೈನಾನ್ಸ್ ಕೊಡಲ್ಲ. ಬ್ಯಾಂಕಿಗೆ ಏನ್ ಬೇಕು? ಗ್ಯಾರಂಟಿ ಬೇಕು.
ಗ್ಯಾರಂಟಿ ಬೇಕು.
ಎಲ್ಲಿಂದ ಕೊಡ್ತಾರೆ ಫೈನಾನ್ಸು?
ಕರೆಕ್ಟ್.
ನಾವು ಬೆಳಿಬೇಕಂದ್ರೆ ದುಡ್ಡಿಲ್ಲದೆ ಬೆಳೆಯೋಕ್ಕಾಗಲ್ಲ. ಐಡಿಯಾಗಳಿದೆ, ಕಷ್ಟಪಡ್ತೀವಿ, ಎಷ್ಟು 24/7 ಕಷ್ಟಪಡಕ್ಕೆ ರೆಡಿ ಇದೀವಿ. ಬಟ್ ಬೆಳಿಲಿಕ್ಕೆ ಹಣ ಇಲ್ವಲ್ಲ, ಇನ್ವೆಸ್ಟ್ಮೆಂಟ್ ದುಡ್ಡು ಬೇಕಲ್ಲ ಸರ್, ಅಷ್ಟೊಂದು ಎಲ್ಲಿಂದ ಕೊಡ್ತಾರೆ?
ಸಪೋರ್ಟಿವ್. ಕರೆಕ್ಟ್. ಹಿಂದೆ ಮುಂದೆನೂ ಯಾರೂ ಇಲ್ಲ,
ಯಾರು ಇಲ್ಲ. ಇರೋದನ್ನೆಲ್ಲ ಅಡ್ಜಸ್ಟ್ ಮಾಡಿ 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 ಮುಂದೆ ಬರಬೇಕು. ನಮಗೆ ಹೆಲ್ಪ್ ಮಾಡಿದಂಥ, ಸಹಾಯ ಮಾಡಿದಂಥ ಸ್ನೇಹಿತರು ಬಹಳ ಜನ ಇದ್ದಾರೆ.
ಭಾಳ ಜನ ಇದ್ದಾರೆ.
ಕನ್ನಡದಲ್ಲಿ ಹೇಳ್ಬೇಕಂದ್ರೆ ಆ ಇಂದ ಅಹಂ ತನಕ, ಇಂಗ್ಲೀಷಲ್ಲಿ ಹೇಳ್ಬೇಕಂದ್ರೆ A to Z ಎಲ್ಲ ಆಲ್ಫಾಬೆಟ್ಸಲ್ಲೂ ನನ್ನ ಹೆಸರು ಹೇಳ್ಬೋದು.
A to Z.
ಅವರೆಲ್ಲ ಚಿರುಣಿ ಆಗಿದ್ದೀವಿ ನಾವು.
ಅಷ್ಟು ಸ್ನೇಹಿತರು. ಕರೆಕ್ಟ್.
ಅದು 5,000 ಇರ್ಬೋದು, 50 ಲಕ್ಷ ಇರ್ಬೋದು, 5 ಕೋಟಿ ಇರ್ಬೋದು.
ಹೌದು,
ನಮ್ಮನ್ನು ನಂಬಿ ಕೊಟ್ರಲ್ಲ, ನಮ್ಮ ಮೇಲೆ ಪ್ರೀತಿ ಇತ್ತಲ್ಲ ಅವ್ರಿಗೆ.
ಹೌದು.
ಕೆಲವು ನಾವು ಬಡ್ಡಿಗೂ ತಗೊಂಡಿರ್ಬೋದು ಕೆಲವ್ರ ಹತ್ರ, ಬಟ್ ಸ್ನೇಹಿತರು ಯಾರು ಬಡ್ಡಿ ತಗೊಂಡಿಲ್ಲ ಬಿಡಿ. ನಮ್ಮ ಮೇಲೆ ಪ್ರೀತಿಯಿಂದ ನಂಬಿಕೆಯಿಂದ ಕೊಟ್ಟು ನಾವು ಆ ಥರ ಏನು ಮಾಡಿದ್ದಾರೆ, ನಮ್ಮನ್ನು ಬೆಳೆಸಿದ್ದಾರೆ. ಬಡ್ಡಿಗೆ ತಗೊಂಡಿದ್ರು ಕೂಡ ಏನೇ ಬಡ್ಡಿಗೆ ತಗೊಂಡು ನಾವು ವ್ಯವಹಾರ ಮಾಡಲೇಬೇಕಲ್ಲ ಸರ್.
ಹೌದು.
ಬ್ಯಾಂಕ್ ಇಲ್ಲ, ಬಡ್ಡಿ ಮಾರ್ಕೆಟಲ್ಲಿ ಬಡ್ಡಿಗೆ ತಗೊಂಡು ವ್ಯವಹಾರ ಮಾಡಬೇಕು.
ತಗೊಂಡು ಮಾಡಬೇಕು.
ಜಾಸ್ತಿ ಕೊಟ್ಟಿರ್ಬೋದು ಬಡ್ಡಿ, ಬಟ್ ನಮ್ಗೆ ಕೊಟ್ಟಿದ್ರಲ್ಲ ಅವರು,
ಆ ಧೈರ್ಯ ಮೆಚ್ಚಬೇಕು. ಏನು ಇಲ್ಲದಾಗ ಮಾಡೋದು.
ಅವ್ರಿಗೂ ಚಿರುಣಿ ಆಗಿದ್ದೀವಿ ನಾವು.
ಹೌದು ಹೌದು.
ಬಡ್ಡಿ ವ್ಯಾಪಾರ ಬೇರೆ, ಅದು ವೃತ್ತಿ.
ಕರೆಕ್ಟ್ ಕರೆಕ್ಟ್, ಬಿಸ್ನೆಸ್. ಹೌದು.
ಅವ್ರು ನಾನು ಬ್ಲೇಮ್ ಮಾಡ್ತಾ ಇಲ್ಲ, ಅವ್ರಿಗೂ ಚಿರುಣಿ ಆಗಿದ್ದೀವಿ.
ಹ್ಮ್ ಹ್ಮ್
ಇವರೆಲ್ಲ ಕಾರಣಕರ್ತರು ನಾವು ಬೆಳೆಯುವಾಗ ಆ ಟೈಮಲ್ಲಿ.
ಹ್ಮ್
ಪೈರಸಿ ಅಂತ ರೈಡ್ ಮಾಡಿದಾಗ ಫಸ್ಟ್ ರೈಡ್ ಮಾಡಿದ್ರು ಸರ್ SP ರವರು.
ಪೈರಸಿ.
ಇಡೀ ಭೂಗತ ಲೋಕದಲ್ಲಿ ಕೆಲವರು ಸೇರ್ಕೊಂಡ್ಬಿಟ್ಟು, ಜೊತೆಗೆ ಕೆಲವು ಕುಖ್ಯಾತ ವ್ಯಾಪಾರಿಗಳು, ಪೈರಸಿ ಮಾಡಿದಂಥ ವ್ಯಾಪಾರಿಗಳು, ಅವರೆಲ್ಲ ಸೇರ್ಬಿಟ್ಟು ರಾತ್ರೋರಾತ್ರಿ ಫಸ್ಟ್ ಪೈರಸಿ ರೈಡ್ ಮಾಡಿ ಸೌತ್ ಇಂಡಿಯಾದಲ್ಲಿ ಬೆಂಗಳೂರಿನಲ್ಲಿ ಲಹರಿ ಸಂಸ್ಥೆಯಿಂದ ಮಾಡಿಸಿದ್ದು.
ಓಕೆ. ಹ್ಮ್ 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 ಹ್ಮ್
SP ರೋಡಲ್ಲಿ ಸರ್. ಏನ್ ಮಾಡಿಬಿಟ್ರು, ರಾತ್ರೋರಾತ್ರಿ ಇವರು ಹಿಂದಿನ ದಿನ ಇವತ್ತು ಪೈರಸಿ ರೈಡ್ ಮಾಡಿದೀವಿ, ಮಿಡ್ ನೈಟ್ ಹೋಗ್ಬಿಟ್ಟು ಮಧ್ಯರಾತ್ರಿಲಿ ಆಡಿಯೋ ವಿಷನ್ ಅಂತ ನಮ್ದು ಆಫೀಸ್ ಇತ್ತು, ವಾಣಿಜ್ಯ ತೆರಿಗೆ ಇಲಾಖೆ ಇದೆಯಲ್ಲ ಪಕ್ಕದಲ್ಲೇ, ಗ್ಲಾಸ್ ಒಳ್ಳೆ ಶೋರೂಮು, ಲಕ್ಷಾಂತರ ರೂಪಾಯಿ ಮೆಟೀರಿಯಲ್ ಬೇರೆ ಇತ್ತು ಒಳಗಡೆ, ಕ್ಯಾಸೆಟ್ಗಳು, ರೆಕಾರ್ಡ್ಗಳು, ಬೆಂಕಿ ಹಾಕ್ಬಿಟ್ರು ಸರ್.
ಇಲಾಖೆ ಓ, ಸುಟ್ಬಿಟ್ರಲ್ಲ,
ಬೆಂಕಿ ಹಾಕ್ಬಿಟ್ರು. ನಮಗ್ ಗೊತ್ತಿಲ್ಲ. ದಿನ 9, 9:30ಗೆ ರಂಗನಾಥ್ ಅಂದ್ಬಿಟ್ಟು ನಮ್ಮ ಹಳೇ ಬಹಳ ಹಿರಿಯರು, ಇವತ್ತಿಗೂ ನಮ್ಮ ಸಂಸ್ಥೆಗೆ ಬಹಳ ದೊಡ್ಡ ವೆಲ್ ವಿಷರು, ಬಹಳ ಒಳ್ಳೆ ಮನುಷ್ಯ. ಅವ್ರು ನೋಡಿದಾಗೆಲ್ಲ ನಿಮ್ಮನ್ನ ನೋಡ್ದಂಗೆ ಅನ್ಸುತ್ತೆ ನನಗೆ. ಅವ್ರಿಗೂ ಮೀಸೆ ಇರಲ್ಲ, ಕಲರು ಹಿಂಗೆ ಇರ್ತಾರೆ, ಬಹಳ ಒಳ್ಳೆ ಒಳ್ಳೆ ಜನ. ಸೇಮ್ ವರ್ಣದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ತಿಳ್ಕೊಳ್ಳಿ ದಯಮಾಡಿ.
ಕರೆಕ್ಟ್ ಕರೆಕ್ಟ್, ಎಸ್,
ಓಕೆ. ಸೊ ಬಹಳ ಒಳ್ಳೆ ಮನುಷ್ಯ. ಅಣ್ಣ ಈ ತರ ಬೆಂಕಿ ಹಾಕ್ಬಿಟ್ಟಿದ್ದಾರೆ, ಏನಪ್ಪ ಬೆಂಕಿ ಹಾಕ್ಬಿಟ್ಟಿದ್ದಾರೆ ನೋಡ್ರಿ, ಇವರು ದುಡ್ಡು ಕೊಟ್ಟು ಹಾಕ್ಸ್ಬಿಟ್ಟಿದ್ದಾರೆ. ಸದ್ಯ ಕಾರ್ಪೆಟ್ಟು ಕಂಪ್ಲೀಟು ಅರ್ಧ ಅಂಟ್ಕೊಂಡಿದೆ, ಅರ್ಧದಲ್ಲಿ ನಿಂತೋಗಿದೆ, ಏನೂ ಆಗಲಿಲ್ಲ ಸರ್. ಅಲ್ಲಿಗೆ ಆಫ್ ಆಗ್ಬಿಟ್ಟಿದೆ. ಆಮೇಲೆ ಪಣ ತೊಟ್ಬಿಟ್ಟು, ಓ ಇವ್ರಿಗೆ ಎಡೆ ಮರಿ ಕಟ್ಟಬೇಕು, ನಮ್ಮ ಜೀವನಕ್ಕೆ ಬೆಂಕಿ ಹಾಕೋಕೆ ಬಂದಿದ್ದಾರೆ ಅಂದ್ರೆ ಇನ್ನು ನಮ್ಮ ಪ್ರಾಣ ಹೋದ್ರು ಸರಿ, ನಮ್ಮ ಪ್ರಾಣ ಹೋದ್ರು ಸರಿ, ಯಾರು ಹಾಕಿದಾರೋ ಎಡೆ ಮರಿ ಕಟ್ಟಬೇಕು.
ಇನ್ನ ಬಿಡಬಾರದು, ಡಿಸೈಡ್.
ನಾವು ಸರ್ ಉಪ್ಪು ಹುಳಿ ಖಾರ ತಿಂದವರು, ಅವನು ಬದುಕು ಕಟ್ಕೊಂತ ಇದ್ದೀವಿ.
ಕರೆಕ್ಟ್.
ನೀವು ಕದಿಬ್ರು, ನೀವೇ ಬಂದ್ಬಿಟ್ಟು ನಮಗೆ ಬೆಂಕಿ ಹಾಕಿದ್ರೆ ನಮ್ಗೆ ಹೆಂಗಿರ್ಬೇಕು ಸರ್? ನಮ್ಗೆ ಇಲ್ಲಿ ಹುಟ್ಟು ಬೆಳೆದವರು ನಮ್ಗೆ ಹೆಂಗಿರ್ಬೇಕು?
ಬದುಕಿಗೆ ಕೊಳ್ಳಿ ಇಡೋರು ಬಂದ್ರೆ ಹೆಂಗೆ?
ಹೌದು ಸರ್, ಇದಾಗಿ ಸತ್ಯ. ಇವತ್ತಿಗೂ FIR copy ಅದೆಲ್ಲ ಇದೆ.
ಓಕೆ.
ಆಮೇಲೆ ಏನಾಯ್ತು, ಬಹಳ ಸೀರಿಯಸ್ ಆಕ್ಷನ್ ತಗೊಂಡ್ರು ಪೊಲೀಸ್ನವರು. ಬಿಡ್ಲಿಲ್ಲ ಸರ್, ಬಹಳ ಪ್ರೀತಿ ಕೊಟ್ಟರು ನಮಗೆ. ಕೊಟ್ಟು ಮತ್ತೆ ಅವಾಗ I think Mariswamy Saheb DCP ಆಗಿದ್ರು.
ಹ್ಮ್
ನನ್ನ ಭಾಳ ಹತ್ರ ಅವರು. ಹೋಗಿ ಹೋಗಿ ಪಾಪ ಭಾಳ ಹೆಲ್ಪ್ ಮಾಡಿದ್ದಾರೆ.
ಹೆಲ್ಪ್ ಮಾಡಿದ್ರು.
ಮಾಡಿ ಅವ್ರಿಗೆ ಎಡೆಮುರಿ ಕಟ್ಟಿ ಫೈಟ್ ಆಗಿದೆ ಸರ್.
ಅವಾಗ ಫೈಟ್ ಆಗಿದೆ, ಇಷ್ಟು.
ಇಲ್ಲ ಅಂದ್ರೆ ನಮಗೆ ಲಹರಿ ಸಂಸ್ಥೆನೂ ಇಲ್ಲ, ಲಹರಿ ವೇಲೂನೂ ಇಲ್ಲ ಆರ್ಥಿಕವಾಗಿ ಆವಾಗಲೇ ಕುಂಗೋಗ್ಬಿಡ್ತಾ ಇತ್ತು.
ನೋಡಿ, ಒಂದು
ಬಟ್ ಅಣ್ಣನ ಧೈರ್ಯ ಛಲ ಇತ್ತು, ಬಹಳ ಧೈರ್ಯವಂತರು.
ಕುಗ್ಲಿಲ್ಲ,
ಭಯ ಪಡಲ್ಲ ಸರ್. ಈ ಕುಖ್ಯಾತಿಗಳಿಗೆಲ್ಲ ಭಯ ಪಡಲ್ಲ.
ಅದೇ ಅವಾಗ ಏನೋ ಸ್ವಲ್ಪ ಬೆಳೆಯೋ ಟೈಮಲ್ಲಿ ಎದುರಿಸ್ಬಿಡೋಣ ಅಂತ ಬಂದ್ರು, ನೀವು ಎದುರಿದ್ರೆ ಕಷ್ಟ ಆಯ್ತು.
ಆಗ್ಲಿಲ್ಲ. 100% ಸರ್, ಇದು ಸತ್ಯ ಆಗಿದ್ದು ನಿಜ.
ಕರೆಕ್ಟ್.
ಇದು ದೊಡ್ಡ ಘಟನೆ ಆಯಿತು.
ಹ್ಮ್ ಹ್ಮ್ ಹ್ಮ್
ಅದಾದ್ಮೇಲೆ ಗಟ್ಟಿಯಾಗಿ ನಿಂತ್ಕೊಂಡ್ಬಿಟ್ಟು ಟರ್ನಿಂಗ್ ಆಗಿದ್ದು ನಮ್ಮ ಇಡೀ ಜೀವನದಲ್ಲಿ ಪ್ರೇಮಲೋಕ.
ಹ್ಮ್
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.